ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈಗ ಈಶಾನ್ಯದಲ್ಲಿ ಆಗುವ ದೋಷಗಳ ಬಗ್ಗೆ ವಿವರಿಸುತ್ತಾ ಹೋಗುತ್ತಿದ್ದೆ. ಆ ಮಾಲಿಕೆಯಲ್ಲಿ ಇಂದಿನ ಸಂಚಿಕೆ. ಹಲವರು ಈ ರೀತಿ ಉತ್ತರಕ್ಕೆ ನಿವೇಶನ ಇರುವಂತಹ ಸ್ಥಳವನ್ನು ಖರೀದಿಸಿರುತ್ತಾರೆ. ಮನೆಯನ್ನು ಕಟ್ಟುವಾಗ ಈ ರೀತಿ ಅರ್ಧ ಭಾಗದಲ್ಲಿ ಮನೆಯನ್ನು ಕಟ್ಟಿಕೊಂಡು ಸ್ವಲ್ಪ ಆದಾಯ ಬರಲಿ ಎನ್ನುವುದಕ್ಕೋಸ್ಕರನೋ, ಸ್ವಂತದ್ದಾಗಿ ವ್ಯವಹಾರವನ್ನು ಮಾಡಲಿ ಎನ್ನುವ ಕಾರಣಕ್ಕೋಸ್ಕರನೋ ಇಂತಹ ಭಾಗದಲ್ಲಿ, ಅಂದರೆ ಈಶಾನ್ಯ ಭಾಗದಲ್ಲಿ ಒಂದು ಮಳಿಗೆಯನ್ನು ಮಾಡಿಕೊಂಡಿರುತ್ತಾರೆ. ಇದರಿಂದ ಸಾಕಷ್ಟು ತೊಂದರೆಗಳು ನಡೆಯುತ್ತದೆ. ಈ ರೀತಿ ಮನೆಯನ್ನು ಕಟ್ಟಿಕೊಂಡು ಈಶಾನ್ಯ ಭಾಗದಲ್ಲಿ ಅವರೇ ವ್ಯವಹಾರ ಮಾಡಬೇಕು ಎಂದಾವಾಗ ಸ್ವಲ್ಪ ವರ್ಷಗಳ ಕಾಲ, 4ರಿಂದ 5 ವರ್ಷಗಳ ಕಾಲ ಈ ವ್ಯವಹಾರ ಚೆನ್ನಾಗಿ ನಡೆಯುತ್ತದೆ. ನಂತರ ಅದು ನಿಂತು ಹೋಗುತ್ತದೆ. ಇವರ ಹಣಕಾಸಿನ ಪರಿಸ್ಥಿತಿಯೂ ಸಹ ಕ್ಷೀಣಿಸುತ್ತಾ ಹೋಗುತ್ತದೆ. ನಂತರದ ದಿನಗಳಲ್ಲಿ ಅವರು ಈ ಮಳಿಗೆಯನ್ನು ಬಾಡಿಗೆಗೆ ಕೊಡುತ್ತಾರೆ, ಇವರು ಹಾಗೆಯೇ ಇರುತ್ತಾರೆ. ಆದರೆ ಆಶ್ಚರ್ಯ ಎನ್ನುವ ರೀತಿಯಲ್ಲಿ ಈ ಮಳಿಗೆಗೆ ಬಾಡಿಗೆ ಬಂದಂತಹ ವ್ಯಕ್ತಿ ಸಾಕಷ್ಟು ರೀತಿಯ ಅಭಿವೃದ್ಧಿ ಆಗುತ್ತಾ ಹೋಗುತ್ತಾರೆ. ಹಣಕಾಸನ್ನು ಗಳಿಸುತ್ತಾರೆ, ಆಸ್ತಿಯನ್ನು ಗಳಿಸುತ್ತಾರೆ, ಉತ್ತಮ ಜೀವನ ನಡೆಸುತ್ತಿರುತ್ತಾರೆ. ಆದರೆ ಆ ಪ್ರತಿಫಲ ಈ ಮನೆಯಲ್ಲಿ ವಾಸವಾಗಿರುವಂತಹ ಮಾಲೀಕರಿಗೆ ಬರುವುದಿಲ್ಲ. ಇದಕ್ಕೆ ಕಾರಣ, ಈ ರೀತಿ ಮನೆಯನ್ನು ಕಟ್ಟಿಕೊಂಡು ಈಶಾನ್ಯ ಭಾಗವನ್ನು ಮತ್ತೆ ಮುಚ್ಚಿದವಾಗ ಇಂತಹ ಭಾಗದಲ್ಲಿ ಆಕ್ಸಿಜನ್ ಪ್ರೊಡಕ್ಷನ್ ಕಡಿಮೆ ಆಗಿ ಕಟ್ಟಿರುವಂತಹ ಕಟ್ಟಡ ಸೆಕೆಂಡ್ ಪಾರ್ಟಿ ಕಟ್ಟಡವಾಗಿ ಬೆನಿಫಿಟ್ ಕೊಡುತ್ತದೆ. ಫಸ್ಟ್ ಪಾರ್ಟಿ ಕನ್ಸ್ಟ್ರಕ್ಷನ್ ಅಥವಾ ಫಸ್ಟ್ ಪಾರ್ಟಿ ಬಿಲ್ಡಿಂಗ್ ಅಂತಂದರೆ ಅಲ್ಲಿ ಮಾಲೀಕರಿಗೆ ಮಾತ್ರ ಆದ ಅನುಕೂಲತೆಯನ್ನು ಮಾಡಿಕೊಡುತ್ತದೆ. ಸೆಕೆಂಡ್ ಪಾರ್ಟಿ ಬಿಲ್ಡಿಂಗ್ ಅಂದರೆ ಬಾಡಿಗೆದಾರರಿಗೆ ಮಾತ್ರ ಅದು ಅನುಕೂಲತೆಯನ್ನು ಮಾಡಿಕೊಡುತ್ತದೆ. ಈ ರೀತಿ ಕಟ್ಟಡವನ್ನು ನಿರ್ಮಿಸಿಕೊಂಡಾಗ ಇದು ಸೆಕೆಂಡ್ ಪಾರ್ಟಿ ಕನ್ಸ್ಟ್ರಕ್ಷನ್ ಆಗುತ್ತೆ. ಹಾಗಾಗಿ ಇಂತಹ ಕಟ್ಟಡಗಳಲ್ಲಿ, ಇಂತಹ ಸ್ಥಳಗಳಲ್ಲಿ ಬಾಡಿಗೆದಾರರು ಹೆಚ್ಚು ಅನುಕೂಲತೆಯನ್ನು ಪಡೆಯುತ್ತಾರೆ, ಮಾಲೀಕರಿಗೆ ಅನುಕೂಲತೆಗಳಾಗುವುದಿಲ್ಲ. ಇನ್ನು ಕೆಲವರು ಮೇನ್ ರಸ್ತೆ ಇದ್ದಾವಾಗ ಇದೇ ರೀತಿಯ ಕಟ್ಟಡವನ್ನು ಮಾಡಿಕೊಂಡು ಈ ಮಧ್ಯದ ಜಾಗೆಯನ್ನು ಓಡಾಡೋದಕ್ಕೆ ವ್ಯವಸ್ಥೆ ಇಟ್ಕೊಂಡಿರ್ತಾರೆ. ಇದು ಮೂರು, ಇದೊಂದು ಮಳಿಗೆಯನ್ನು ಬಾಡಿಗೆಗೆ ಕೊಟ್ಟಿರುತ್ತಾರೆ. ಅಂತಹ ಸಂದರ್ಭದಲ್ಲಿಯೂ ಸಹಿತ ಇದು ಕಟ್ ಮಾಡಕ್ಕೆ ಬರುತ್ತೇನಪ್ಪ. ಅಂತಹ ಸಂದರ್ಭದಲ್ಲಿಯೂ ಸಹಿತ ಇದು ದುಷ್ಪರಿಣಾಮವನ್ನೇ ಕೊಡುತ್ತದೆ. ಇನ್ನು ಇದಕ್ಕೆ ಪ್ರತಿಫಲವಾಗಿ ಇದನ್ನು ಸರಿಪಡಿಸುವುದಕ್ಕೋಸ್ಕರವಾಗಿ ಈ ರೀತಿ ಇರುವಂತಹ ಕಟ್ಟಡಗಳಲ್ಲಿ ಈ ಇಷ್ಟು ಕಟ್ಟಡವನ್ನು ತಾವು ನಿರ್ಮೂಲ ಮಾಡಿ ಈ ಮೂರು ಕಟ್ಟಡಗಳನ್ನು ಬಾಡಿಗೆ ಕೊಟ್ಟರೆ ಸ್ವಲ್ಪ ತಮ್ಮ ಪರಿಸ್ಥಿತಿ ಬದಲಾವಣೆಯಾಗುತ್ತಾ ಹೋಗುತ್ತದೆ. ಈ ದೋಷವೂ ಸಹಿತ ಈಶಾನ್ಯದ ದೋಷವೆಂದೇ ಪರಿಗಣಿಸಬೇಕಾಗುತ್ತದೆ. ನೀವು ಉತ್ತರಕ್ಕೆ ರಸ್ತೆ ಇದ್ದು ಈ ರೀತಿ ಮಾಡಿಕೊಂಡರೂ ಅದೇ ಪ್ರತಿಫಲ. ಒಂದು ವೇಳೆ ಪೂರ್ವಕ್ಕೆ ರಸ್ತೆ ಇದ್ದು ಅದೇ ರೀತಿ ಮುಂದುಗಡೆ ಈ ಕಟ್ಟಡಗಳನ್ನು ನಿರ್ಮಿಸಿಕೊಂಡಾಗಲೂ ಸಹಿತ ಈಶಾನ್ಯ ದೋಷವೆಂದೇ ಪರಿಗಣಿಸಬೇಕಾಗುತ್ತದೆ. ಇದನ್ನು ಮಳಿಗೆ ಅಲ್ಲದೆ ನಾವು ಕಾರ್ ಗ್ಯಾರೇಜಿಗೋಸ್ಕರ ಉಪಯೋಗಿಸುತ್ತಿದ್ದೇವೆ, ಸ್ಟೋರ್ ಮಾಡಿಕೊಂಡಿದ್ದೇವೆ ಅಂದರೂ ಸಹಿತ ಅದು ಸಹಿತ ಈಶಾನ್ಯದ ದೋಷವೆಂದೇ ಪರಿಗಣಿಸಬೇಕಾಗುತ್ತದೆ. ಈ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ನನ್ನನ್ನು ಸಂಪರ್ಕಿಸಿ ಶೀಘ್ರವಾದ ಪರಿಹಾರವನ್ನು ಪಡೆದುಕೊಳ್ಳಿ. ನಮಸ್ಕಾರ.